Hi, welcome to Good Little Vibes Kannada YouTube channel. ನಾವಿವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ನಾವು ಸಿಗಂದೂರಿಗೆ ದೇವಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಈ ಪವಿತ್ರ ಸ್ಥಳನ ನಮ್ಮ ಜೊತೆ ನೀವು ಅನುಭವಿಸಿ. ಹಾಗೆ ನಾವು ಹೊಸದಾಗಿ ನಿರ್ಮಿಸಿರುವ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ಇದು ಸುಂದರವಾದ ಅನುಭವ ನೀಡ್ತಾ ಇತ್ತು. ಸುತ್ತಲೂ ನೀರು, ಹಾಗೆ ಹಸಿರು ಗುಡ್ಡಗಳು, ಮನಸ್ಸಿಗೊಂಥರ ಖುಷಿ ನೀಡ್ತಾ ಇತ್ತು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಾವು ದೇವಸ್ಥಾನದ ಹತ್ರ ಬಂದ್ವಿ. ದೇವರಿಗೆ ಹೂವು ಮಡ್ಲಕ್ಕಿ ಎಲ್ಲ ತಗೊಳ್ಳೋಣ ಅಂತ ನಿಂತಿದ್ವಿ. ಹೂವೆಲ್ಲ ತಗೊಂಡು ಪೂಜೆ ಮುಗಿಸಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ನಾವು ಹೊರಗಡೆ ಕೂತಿದ್ವಿ. ಹಾಗೆ ನಮ್ಮ ಮನೆಯವ್ರಿಗೆ ಯಾರೋ ಪರಿಚಯ ಇದ್ದವರು ಸಿಕ್ಕಿದ್ರು, ಅವ್ರ ಹತ್ರ ಅವ್ರು ಮಾತಾಡ್ತಾಯಿದ್ರು. ಹಾಗೆ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗ್ತಾ ಅಲ್ಲಿ ದೇವಸ್ಥಾನದ ಎದುರು ಅಂಗಡಿಗಳೆಲ್ಲ ಇದ್ದವು. ಹಾಗೆ ನಾನು ನನ್ನ ಗಂಡ ಸೋಡಾ ಕುಡಿದು ನನ್ನ ಮಗನಿಗೆ ಐಸ್ ಕ್ರೀಮ್ ತಿನ್ನಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಮಧ್ಯದಲ್ಲಿ ಫೋಟೋಸ್ ತಗೊಳ್ಳೋಣ ಅಂತ ಬ್ರಿಡ್ಜ್ ಮೇಲೆ ಗಾಡಿ ನಿಲ್ಲಿಸ್ಕೊಂಡು ಕೂತಿದ್ವಿ. ಹಾಗೆ ಸ್ವಲ್ಪ ಫೋಟೋಗಳನ್ನು ತಗೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನಮ್ಮ ಅತ್ತೆ ಪಾಯಸ ಮಾಡಿದರು. ಆ್ಯನಿವರ್ಸರಿ ಇರೋದ್ರಿಂದ ಪಾಯಸ ಮಾಡಿದರು, ಅದನ್ನು ಕುಡಿದ್ವಿ. ನಂತರ ಸಂಜೆ ನಾವು ಸಾಗರಕ್ಕೆ ಹೊರಟ್ವಿ. ಸ್ವಲ್ಪ ಬಟ್ಟೆ ತಗೊಂಡು ಹಾಗೆ ಅಲ್ಲೇ ಹೊರಗಡೆ ಊಟ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಹಾಗೆ ಸ್ವಲ್ಪ ಊಟ ಮಾಡಿ ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗೋಕ್ಕೂ ಮುಂಚೆ ಒಂದು ಸ್ವಲ್ಪ ಬೇಕ್ರೀಲಿ ಮನೆಯವರಿಗೆ ತಿಂಡಿ ಎಲ್ಲ ತಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.